ನೀವು ಮಾತನಾಡಿದಾಗ ಮತ್ತೊಬ್ಬನು ಶಾಂತವಾಗಬೇಕಾ? ನೀವು ನೋಡಿದಾಗ ಮನಸ್ಸುಗಳಲ್ಲಿ ಶಾಂತಿಯು ಮತ್ತೊಬ್ಬರಿಗೆ ಹರಡಬೇಕಾ? ಇಲ್ಲದಿದ್ದರೂ ಏಕೆ ಈ ಶಕ್ತಿ ನಿಮ್ಮಲ್ಲಿ ಬೆಳೆಸಿಕೊಳ್ಳಬಾರದು? ಒಬ್ಬ ಯೋಗಿಯು ಕೇವಲ ದೃಷ್ಟಿಯಿಂದಲೇ ಮನಸ್ಸನ್ನು ನಿಶ್ಚಲಗೊಳಿಸಿದನೆಂದು ಕೇಳಿದ್ದೀರಾ? ಒಬ್ಬ ಋಷಿಯ ಶಬ್ದದಿಂದಲೇ ಪ್ರಾಣಿ ಶಾಂತವಾದನೆಂದು ಕೇಳಿದ್ದೀರಾ? ಇದು ಮಾಯೆಯೇ? ತಂತ್ರವೇ? ಇಲ್ಲ, ಇದು ಸಂಮೋಹನ ಶಕ್ತಿ, ಆತ್ಮಶಕ್ತಿ. ಇಂದು ನಾವು ಧ್ಯಾನದಿಂದ ಈ ಶಕ್ತಿಯನ್ನು ಹೇಗೆ ಬೆಳೆಸಿಕೊಳ್ಳಬಹುದು ಎಂಬುದರ ಕುರಿತು ಆಧ್ಯಾತ್ಮಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋಣ. ಸಂಮೋಹನ ಎಂಬುದು ಮಾನಸಿಕ ಆಕರ್ಷಣೆಯ ಶಕ್ತಿ. ಇದು ಕೇವಲ ಯಂತ್ರ ಅಥವಾ ಮಾಯಾಜಾಲವಲ್ಲ. ಈ ಶಕ್ತಿ ನಮ್ಮ ಪ್ರತಿಯೊಬ್ಬರಲ್ಲೂ ಇರುತ್ತದೆ, ಆದರೆ ಅದು ನಿದ್ದೆ ಮಾಡಿಕೊಂಡಿದೆ. ಅದು ಜಾಗೃತವಾಗುತ್ತದೆ ಧ್ಯಾನದಿಂದ, ಸಂಕಲ್ಪದಿಂದ ಮತ್ತು ಶುದ್ಧ ಚೈತನ್ಯದ ಪ್ರಭಾವದಿಂದ. ಆದಿಕಾಲದ ಋಷಿಗಳು ಕುಶಾಸನದಲ್ಲಿ ಕುಳಿತು ಶ್ವಾಸದ ನಿಯಂತ್ರಣದಿಂದ ತಮ್ಮ ಮನಸ್ಸನ್ನು ಪೂರ್ಣವಾಗಿ ಏಕಾಗ್ರಗೊಳಿಸುತ್ತಿದ್ದರು. ಈ ಏಕಾಗ್ರತೆ ಅವುಗಳ ನೋಟ, ಶಬ್ದ, ಮನೋವೃತ್ತಿಯಲ್ಲಿ ಶಕ್ತಿಯನ್ನು ತಂದುಕೊಡುತ್ತಿತ್ತು. ಭಗವಾನ್ ದತ್ತಾತ್ರೇಯ, ವಿಶ್ವಾಮಿತ್ರ, ವಶಿಷ್ಠರು ಎಲ್ಲರೂ ಈ ಶಕ್ತಿಯ ಮಾದರಿಯೇ. ಧ್ಯಾನದಿಂದ ಸಂಮೋಹನ ಸರಳ ಅಭ್ಯಾಸದ ವಿಧಾನ. ಇಗೋ ನಿಮಗಾಗಿ ದಿನನಿತ್ಯ 10 ನಿಮಿಷಗಳಲ್ಲಿ ಮಾಡಬಹುದಾದ ಸಂಮೋಹನ ಧ್ಯಾನ ಅಭ್ಯಾಸ. ಹಂತ 1. ಶಾಂತ ಸ್ಥಳವೊಂದನ್ನು ಆರಿಸಿಕೊಳ್ಳಿ. ಸುಖಾಸನ ಅಥವಾ ಕುರ್ಚಿಯಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಹಂತ 2. ಶ್ವಾಸ pranayama. 4 ಸೆಕೆಂಡಗಳು ಆಳವಾಗಿ ಉಸಿರೆಳೆ, 4 ಸೆಕೆಂಡಗಳು ಹಿಡಿದಿಡಿ, 6 ಸೆಕೆಂಡಗಳು ಹೊರಹಾಕಿ. 5 ಬಾರಿ ಮಾಡಿ. ಹಂತ 3. ಸಂಕಲ್ಪ ಶಕ್ತಿ. ಹೃದಯದಲ್ಲಿ ಈ ಶಬ್ದವನ್ನೊಳಗೊಳಿಸಿ: ನನ್ನ ಧ್ಯಾನ ಶಕ್ತಿ ಬೆಳೆಯುತ್ತಿದೆ, ನಾನು ಶುದ್ಧ ಶಕ್ತಿ ಹರಡುತ್ತಿದ್ದೇನೆ. 3 ಬಾರಿ ಈ ಸಂಕಲ್ಪವನ್ನ ಮನಸ್ಸಿನಲ್ಲಿ ಪುನರಾವರ್ತಿಸಿ. ಹಂತ 4. ವಿಜುವಲೈಸೇಷನ್, ಸಂಮೋಹನ ದೃಷ್ಟಿ. ನಿಮ್ಮ ಮುಂದೊಬ್ಬ ವ್ಯಕ್ತಿ ಕೂತಿರುವನೆಂದು ಕಲ್ಪಿಸಿ. ನೀವು ಮಾತನಾಡುತ್ತಿದ್ದಂತೆ ಅವರು ಶಾಂತವಾಗುತ್ತಿದ್ದಾರೆ ಅಂದುಕೊಳ್ಳಿ. ನೀವು ತಮ್ಮೊಳಗಿನ ಶುದ್ಧ ಪ್ರಭಾವವನ್ನು ಅವರಿಗೆ ಕಳುಹಿಸುತ್ತಿದ್ದೀರಿ ಎಂಬ ಭಾವನೆ ಇಟ್ಟುಕೊಳ್ಳಿ. ಹಂತ 5. ಜಪ, ಶಬ್ದ ಶಕ್ತಿ. 108 ಬಾರಿ ಮಂತ್ರ ಪಠಿಸು. ಓಂ ಚೈತನ್ಯ ವಶ್ಯಮಯ ಅಹಂ. ಅರ್ಥ: ನನ್ನ ಚೈತನ್ಯ ಶಕ್ತಿ ಎಲ್ಲರನ್ನೂ ಆಕರ್ಷಿಸುತ್ತದೆ. ಎಲ್ಲ ಹಂತಗಳನ್ನು ಕ್ರಮವಾಗಿ ಶ್ರದ್ಧೆಯಿಂದ ಮಾಡುವುದು ಅತ್ಯುತ್ತಮ. ಇದು ಕೇವಲ ಆಧ್ಯಾತ್ಮಿಕ ಕಲ್ಪನೆ ಅಲ್ಲ. ಸಂಮೋಹನ ಶಕ್ತಿ, Hypnosis ಎಂದು ವಿಜ್ಞಾನಿಗಳು ಕೂಡ ಗುರುತಿಸಿದ್ದಾರೆ. ಈ ಶಕ್ತಿಯ ಮೂಲ ಅಲ್ಫಾ ಬ್ರೈನ್ ವೇವ್ಸ್, ಮಧ್ಯ ಮನಸ್ಸಿನ ಶಕ್ತಿಯನ್ನು ಬಳಕೆ ಮಾಡುವುದು ಮತ್ತು ಧ್ವನಿಯ ಪ್ರತಿಧ್ವನಿಯಲ್ಲಿ ಇದೆ.
ಈ ಶಕ್ತಿಯನ್ನು ನೀವು ದುರುಪಯೋಗ ಮಾಡಬಾರದು. ಇದು ಆತ್ಮಜಾಗೃತಿಗೆ, ಧರ್ಮಾರ್ಜನೆಗೆ ಮತ್ತು ಜನರ ಒಳಿತಿಗೆ ಬಳಸಬೇಕಾದ ಶಕ್ತಿ. ಸತ್ಯ, ಶಾಂತಿ ಮತ್ತು ಪ್ರೇಮ, ಈ ಮೂರನ್ನು ಹೃದಯದಲ್ಲಿ ಇಟ್ಟುಕೊಂಡಾಗಲೇ ಈ ಶಕ್ತಿ ಶುದ್ಧವಾಗಿ ಕೆಲಸ ಮಾಡುತ್ತದೆ. ಇದು ಸಂಮೋಹನ ಶಕ್ತಿಯ ಯೋಗ ಮಾರ್ಗ. ಇದು ಮಾಯೆ ಅಲ್ಲ, ಇದು ಶುದ್ಧ ಆತ್ಮದ ಪ್ರಕಾಶ. ಇದನ್ನು ನಿಮ್ಮ ಧ್ಯಾನದಿಂದ ಬೆಳೆಸಿಕೊಳ್ಳಿ. ಆರಂಭಿಸಿ, ದಿನಕ್ಕೆ 10 ನಿಮಿಷ. ನಿಮ್ಮ ಶಬ್ದ, ನಿಮ್ಮ ದೃಷ್ಟಿ, ನಿಮ್ಮ ಹದ, ಇವು ಶಕ್ತಿಯಾಗುವುದು ನಿಮಗೆ ಅರಿವಾಗುತ್ತದೆ. ಈ ಧ್ಯಾನ ಅಭ್ಯಾಸ ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತ ಮಾಡುತ್ತದೆ ಎಂಬ ವಿಶ್ವಾಸವಿದೆಯಾ? ಹಾಗಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾವು ನಿಮ್ಮೊಂದಿಗೆ ಇನ್ನಷ್ಟು ಆಧ್ಯಾತ್ಮಿಕ ತಂತ್ರಗಳನ್ನು ಹಂಚಿಕೊಳ್ಳುತ್ತೇವೆ.